ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನತ್ತ ನಮ್ಮದೊಂದು Sankalpa. ಪ್ರತಿ ವಾರವೂ ಕೂಡ ರಾಘವೇಂದ್ರ ಸ್ವಾಮಿಗಳ ಚರಣಪಾದಗಳ ದರ್ಶನ ಮಾಡಬೇಕು, ಅಲ್ಲಿನ ಪೂಜಾ ಕೈಂಕರ್ಯವನ್ನು ತಿಳಿಬೇಕು, ಅಲ್ಲಿನ ಸ್ಥಳ ಮಹಿಮೆಯನ್ನ ತಿಳ್ಕೋಬೇಕು. ಸ್ಥಳ ಮಹಿಮೆ ಅಂದ್ರೆ ಒಂದು ಕಾರಣ ಇರುತ್ತೆ. ಯಾವುದೇ ಮಠ ಕೂಡ ಒಂದು ಏನೇ ಕಾರಣ ಇಲ್ಲದಲ್ಲಿ ಉದ್ಭವ ಆಗಿರಲ್ಲ, ಏನೋ ಒಂದು ಕಾರಣ ಇರುತ್ತೆ, ಯಾವುದೋ ಒಂದು ಜನ್ಮದ ಋಣ ಇರುತ್ತೆ. ಅಲ್ಲಿನ ಸೇವೆ ಮಾಡೋರ್ಗೆ ಅಲ್ಲಿನ ಒಂದು ಸೌಕರ್ಯ ಮಾಡಿ ರಾಯರು ಅಲ್ಲಿ ನೇಮಿಸಿ ಅವರ ಸೇವೆಯನ್ನ ತಗೊಂತಾ ಇರ್ತಾರೆ. ಹಾಗೆ ಚಿಂತನಾ ಮಂಥನವೆಂಬ ಕಾರ್ಯಕ್ರಮ ಎಲ್ಲ ಬಗೆಯ ರಾಯರ ಬಗೆಗಿನ ಹಾಗೂ ಪೂಜಾ ಕೈಂಕರ್ಯದ ಆಧ್ಯಾತ್ಮಿಕವಾದಂತಹ ಹಾಗೂ ಮತ್ತಷ್ಟು ಹಿಂದೂ ಧರ್ಮದ ನಮ್ಮ ಸಂಪ್ರದಾಯ ಏನಿದೆ ಅವನ್ನ ತಿಳುವಂತಹ ಕಾರ್ಯ, ಜೊತೆಗೆ ರಾಯರ ಚರಿತ್ರೆ ಪವಾಡವನ್ನ ಕೂಡ ತಿಳುವಂತಹ ಮಹತ್ ಕಾರ್ಯ ಈ ಒಂದು ಚಿಂತನಾ ಮಂಥನದಲ್ಲಿದೆ. ಈ ಚಿಂತನಾ ಮಂಥನವೆಲ್ಲ ತಾವೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಕಾದು ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ಹೀಗೆ ಈ ಪ್ರೋತ್ಸಾಹ ಇರಲಿ. ಇದಕ್ಕೆಲ್ಲ ಕಾರಣರಾದಂತಹವರು ನಮ್ಮ ಡಾಕ್ಟರ್ ಕೃಷ್ಣಾಚಾರ್ಯ ಕೆಂಪದಳ್ಳಿ ಅವರು. ಅವರು ಕೂಡ ನಾನು ಅರ್ಪಣೆಯನ್ನ ಅರ್ಪಿಸ್ತಾ ಈ ಒಂದು ರಾಯರ ಮಹಿಮೆಯನ್ನ, ರಾಯರ ಪವಾಡವನ್ನ ಹೇಳುವಂತಹ ಒಂದು ಸಮಯ ಬಂದಿದೆ. ನಮ್ಮ ಆಚಾರ್ಯರಿಂದ ಅದನ್ನು ಕೇಳೋಣ ಬನ್ನಿ. ಶ್ರೀ ರಾಘವೇಂದ್ರ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಜಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ಮಹಿಮೆಗಳು ಸಾಕಷ್ಟು ಇದೆ, ಎಷ್ಟು ಹೇಳಿದ್ರು ಮುಗಿದೇ ಇರೋದಂದ್ರೆ ಇದೊಂದು ರಾಯರ ಮಹಿಮೆ.
ಹ್ಮ್
ಮಂತ್ರಾಕ್ಷತೆ ಕಾಳುಗಳು ಎಷ್ಟಿದೆ ಎಣಿಸ್ಲಿಕ್ಕೆ ಬರಲ್ಲ, ಅಷ್ಟು ಮಂತ್ರಾಕ್ಷತೆ ಕಾಳಿದೆ. ಹಾಗೆ ಮಹಿಮೆಗಳು ಅಷ್ಟೇ, ಎಷ್ಟು ಕಾಳು, ಒಂದೊಂದು ಕಾಳು ಕೂಡ ಅಷ್ಟು ಚೆನ್ನಾಗಿದೆ. ಆ ರೀತಿ ನಾವೆಲ್ಲ ಅನ್ನವನ್ನು ಮಾಡ್ತೀವಿ, ಎಲ್ಲ ಬೆಂದಿರತ್ತೆ. ಹಾಗೆ ಒಂದೊಂದು ಕೂಡ ಅವರ ಮಹಿಮೆ ಬೆಂದಿರೋದು ಅಂದ್ರೆ ಅಷ್ಟು ಒಳ್ಳೇದು, ಪಕ್ವ ಆಗಿರುವಂತಹ ಮಹಿಮೆಗಳು.
ಪಕ್ಕವಾದ
ಆ ರೀತಿಯಲ್ಲಿ ಒಂದು ಮಹಿಮೆಗೆ ಹೋಗೋಣ. ಈ ಮಹಿಮೆಯಲ್ಲಿ ಏನಂದ್ರೆ, ಸಾಮಾನ್ಯವಾಗಿ ಬಿಸ್ನೆಸ್ಗೆ ಕೈ ಹಾಕ್ತಾರೆ, ಹಾಕಿದಾಗ ಫ್ಲಾಪ್ ಆಗೋದೇ ಜಾಸ್ತಿ.
ಹಾಂ
ಹೀಗಾಗ್ತಾರೆ. ಕೆಲವು ಸಲ ಉನ್ನತಕ್ಕೆ ಹೋಗ್ತಾರೆ, ಹೋದ್ರು ಅದು ಯಾವ್ದೋ ಹಣೆ ಬರಹ ಸರಿ ಇಲ್ಲ, ದೃಷ್ಟಿ ದೋಷ, ಕೆಲವು ಸಲ ದೃಷ್ಟಿಯಿಂದಾಗಿ ಥಡಾರ್ ಅಂತ ಕೆಳಗ್ ಬೀಳ್ತಾರೆ.
ಹ್ಮ್
ಇಂಥದ್ದೇ ಒಬ್ಬನ ಕಥೆ ಹೇಳ್ತೀನಿ. ಒಬ್ಬ ಅವನಿದ್ದದ್ದು ಆಂಧ್ರ ಪ್ರದೇಶದ. ರಾಯರ ಭಕ್ತರು ಅಂದ್ರೆ ತಮಿಳ್ನಾಡು ಭಕ್ತರು, ಕರ್ನಾಟಕದ ಭಕ್ತರು, ಆಂಧ್ರದ ಭಕ್ತರು ಇದ್ದಾರೆ, ಉತ್ತರದಲ್ಲೂ ಇದ್ದಾರೆ, ಬೇರೆ ದೇಶದಲ್ಲೂ ಇದ್ದಾರೆ, ಅದಲ್ಲೇನೆ ಎರಡು ವಿಶ್ವದಲ್ಲೂ ಕೂಡ ಇದ್ದಾರೆ.
ವಿಶ್ವಾದ್ಯಂತ.
ಅಂಥವನು ಆಂಧ್ರ ಪ್ರದೇಶದ ಒಬ್ಬ ಭಕ್ತ. ಸಹಜವಾಗಿ ಮಂತ್ರಾಲಯದಲ್ಲಿ ತುಂಬಾ ಒಲವು ಅವನಿಗೆ. ಅವನು ಮಂತ್ರಾಲಯಕ್ಕೆ ಒಮ್ಮೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡ, ಏನಿಲ್ಲ, ನಾ ಒಂದು ವ್ಯಾಪಾರ ಶುರು ಮಾಡ್ತಾ ಇದೀನಿ ಅಂತ, ಗುರುವಾರ ದಿವಸ ಹೋಗಿ ವ್ಯಾಪಾರ ಮಾಡ್ತೀನಿ ಅಂತ ಶುರು ಮಾಡ್ಕೊಂಡ. Sankalpa ಮಾಡಿ ನದಿಯಲ್ಲಿ ಸ್ನಾನ ಮಾಡಿ ಶುರು ಮಾಡ್ದ. ಆಯ್ತು ಅಂತ ಮಂತ್ರಾಕ್ಷತೆ ಎಸ್ಕೊಂಡ್ ಬಂದ, ಶುರು ಆಯ್ತು, ಚೆನ್ನಾಗಾಯ್ತು.
ಆದ್ರೆ ಅವಾಗ ಒಂದು ಪ್ರತಿಜ್ಞೆ ಮಾಡಿರ್ತಾನೆ, ನಾನು ಪ್ರತಿ ಸಲಿ ಪ್ರತಿ ವರ್ಷ ನಿಮ್ಮ ದರ್ಶನ ಮಾಡ್ಕೊಂಡು ಹೋಗ್ತೇನೆ ಅಂತ. ಅವತ್ ಕೇಳ್ಕೊಂಡು ಹೋದವನು ಹತ್ತಾರು ವರ್ಷ ಆಯ್ತು ದರ್ಶನ ಮಾಡ್ಲಿಕ್ಕೆ ಬರ್ಲೇ ಇಲ್ಲ. ದೇವ್ರ ಹತ್ರ ಹೇಗೆ, ಗುರುಗಳ ಹತ್ರ ಹೇಗೆ, ಕೇಳ್ಬೇಕಾದ್ರೆ ವರವನ್ನ ಕೇಳ್ಬಿಡ್ತೀವಿ, ಆಮೇಲೆ ಮರ್ತ್ ಹೋಗ್ಬಿಡ್ತೀವಿ. ಅದು ಪ್ರತಿಜ್ಞೆ ಮಾಡಿದ್ದೆಲ್ಲ ಮರ್ತ್ ಹೋಗ್ಬಿಡುತ್ತೆ. ಸರಿ, ಪರೀಕ್ಷೆ ಶುರುವಾಯ್ತು. ಅದೇನಂದ್ರೆ ಆಗಾಗ ಆಗಾಗ ಹೋಗಿ ಕುಲದೇವತಾ ದರ್ಶನ, ಗುರುಗಳ ದರ್ಶನ ಮಾಡ್ತಾ ಇರ್ಬೇಕಂತೆ. ಅದ್ಯಾಕೆ, ನಮ್ಮ ಗ್ರಹಗಳೇನು ಒಂದೇ ತರ ಇರುತ್ತಾ?
ಹೌದು.
ಗ್ರಹಗಳು ಆಚೆ ಈಚೆ ತಿರುಗ್ತಾ ಇರುತ್ತೆ, ನವಗ್ರಹಗಳು. ಆದ್ರಿಂದ ಅವನೊಂದು ಹತ್ತು ವರ್ಷ ಚೆನ್ನಾಗಿದ್ದ. ಹನ್ನೊಂದನೇ ವರ್ಷಕ್ಕೆ ಶುರುವಾಯ್ತು, ಗಡಿ ಬಿಡಿ ಆಯ್ತು. ಏನು, ಮನೆಯಲ್ಲೆಲ್ಲ ಹಿಂಸೆ ಶುರುವಾಯ್ತು. ಅದು ಗುರುರಾಯರ ದರ್ಶನ ಮಾಡದೇ ಇದ್ದದಕ್ಕಲ್ಲ, ಅಂದ್ರೆ ಅವನ ಗ್ರಹಗಳ ಬಾಧೆ ಆಗಿತ್ತು.
ಅಲ್ಲ, ಅವರ
ಅದೇ ಪ್ರತಿ ವರ್ಷ ಅವನು ಹೋಗ್ತಾ ಬರ್ತಾ ಇದ್ರೆ ಚೆನ್ನಾಗಿರ್ತಾ ಇತ್ತು. ಅದ ಮರ್ತ. ಸರಿ, ಶುರುವಾಯ್ತು. ಮನೆಯಲ್ಲಿ ಹೇಗಾಯ್ತು, ದರೋಡೆಕೋರರೆಲ್ಲ ಬಂದು ಎಲ್ಲ ದೋಚ್ಕೊಂಡು ಹೋಗಾಯ್ತು. ಸರಿ, ಒಂದ್ಸಲಿ ಅಲ್ಲ, ಎರಡ್ ಸಲಿ ಅಲ್ಲ, ಪದೇ ಪದೇ ಹೀಗೆ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅವನಿಗೆ. ಅನೇಕ ಸಲ ಹೀಗೆ ಆಗೋಯ್ತು. ಆ ಒಂದ್ಸಲಿ ಕ ಎಲ್ಲೋ ಕಳ್ಕೊಂತಾನೆ, ಹಾಕಿ ಬಿಸ್ನೆಸ್ ಮಾಡ್ಲಿಕ್ಕೆ ಹೋಗಿ ಇನ್ನೊಂದೇನೋ ಆಗುತ್ತೆ. ಹೀಗೆ ಎಡವಟ್ಟುಗಳು ಸರಮಾಲೆ ಶುರುವಾಯ್ತು. ಕೊನೆಗೆ ಏನ್ ಮಾಡ್ತಾನೆ, ನೆನಪಾಯ್ತು ಆಗ ಕಷ್ಟ ಬಂದ ಕಾಲದಲ್ಲಿ ಮಂಚಾಲೆ ರಾಘಪ್ಪ ಅಂತ ಹೇಳಿ ರಾಯರ ಹತ್ರ ಬಂದ, ಸೇವೆ ಮಾಡ್ದ.
ವೆಂಕಟ
ಒಂದ್ ವಾರ ಸೇವೆ ಮಾಡ್ದ, ಹತ್ತು ದಿವಸ ಸೇವೆ ಮಾಡ್ದ, ಹೋದ. ಇನ್ನೂ ಜಾಸ್ತಿ ಕಷ್ಟ ಶುರುವಾಯ್ತು. ಅಯ್ಯಯ್ಯೋ, ಇದೇನಿದು, ಗುರುರಾಯರ ಹತ್ರ ಬಂದ್ರೆ ಕಷ್ಟ ಹೋಗತ್ತೆ ಅಂದ್ರೆ ಇನ್ನು ಜಾಸ್ತಿ ಕಷ್ಟ ಶುರು ಆಯ್ತಲ್ಲ ಅಂತ.
ಇನ್ನು
ಅಂದ್ರೆ ಅವ್ರು ಮಾಡಿದ್ದ ಎಷ್ಟೆಷ್ಟು ತಪ್ಪುಗಳಿತ್ತು, ಎಲ್ಲಾ ಪರಿಹಾರ ಆಗ್ಬೇಕಲ್ಲ. ಅದು ಬಿಸ್ನೆಸ್ ಅಂದ್ರೆ ಅಕ್ರಮವಾಗೇ ಹಣ ಸಂಪಾದನೆ ಮಾಡುವಂತದ್ದು ಆಗ್ಬಿಟ್ಟಿರುತ್ತೆ ಅನಿವಾರ್ಯವಾಗಿ. ಅದಕ್ಕೆ ಏನ್ ಮಾಡ್ಬೇಕು, ಸಂಪಾದನೆ ಆಗತ್ತೆ ಹಣ, ಆದ್ರೆ ಅನ್ನದಾನ ಅದು ಇದು ಅಂತ ಸ್ವಲ್ಪ ಜಾಸ್ತಿ ದಾನ ಮಾಡ್ತಾ ಇರ್ಬೇಕು. ಆಗ ಅನಿವಾರ್ಯ ಸಂಪಾದನೆ ಆದ್ರೂ ಒಂದಿಷ್ಟು ಅದರ ಪಾಪದ ಎಲ್ಲ ಹೋಗತ್ತೆ ಫಲಗಳು.
ಪುಣ್ಯ
ಈ ನಿಟ್ಟಿನಲ್ಲಿ ಅವ್ನು ಮಾಡಿರ್ಲಿಲ್ಲ ಏನೋ, ಬರೀ ತಾನೊಬ್ಬ ತಿನ್ನೋದು, ತನ್ನ ಹೆಂಡತಿ ಮಕ್ಕಳು ತಿನ್ಸೋದು, ಬರೀ ಇಷ್ಟೇ ಆಗ್ತಾ ಇತ್ತು. ಈ ತರನೇ ಆಯ್ತು, ಕಷ್ಟ ಜಾಸ್ತಿ ಆಗ್ತಾ ಇತ್ತು. ಕೊನೆಗೆ ಸಾಕಾಯ್ತು ಅವನಿಗೆ. ಇದೇನ್ ರಾಯರೇ, ನೀವು ದಯವಿಟ್ಟು ಇವತ್ತು ಅನುಗ್ರಹ ಮಾಡ್ಲೇಬೇಕು ಅಂತ ಒಂದು ಮಠಕ್ಕೆ ಹೋದ. ಆಂಧ್ರ ಪ್ರದೇಶದಲ್ಲಿ ಒಂದು ರಾಯರ ಮಠ, ಸೀದಾ ಅಲ್ಲಿ ಹೋದ. ಹೋಗಿ ಅಲ್ಲಿ ಶರಣಾಗತನಾದ. ಅವತ್ತು ಅಳ್ತಾ ಇದ್ನಂತೆ, ಏನಿದು, ಇನ್ನ ನಾನು ತಡಿಲಿಕ್ಕೆ ಆಗಲ್ಲ ಸ್ವಾಮಿ, ಇನ್ನು ನೀವು ಬಂದ್ರೆ ಉಂಟು, ಇಲ್ಲ ನನ್ನ ಕಥೆ ಮುಗೀತು ಅಂತ. ಅಷ್ಟೊತ್ತಿಗೆ ಅಲ್ಲಿ ಪುರೋಹಿತರೊಬ್ರು ಅಲ್ಲಿ ಅರ್ಚಕರ ಹತ್ರ ಹೋಗಿ ಹೇಳ್ತಾರೆ. ಅರ್ಚಕರು ಪೂಜೆ ಮಾಡ್ತಾ ಇದ್ರು ತಂಪಾಡಿಗೆ, ಇವನು ಬಂದಿದ್ದು ಗೊತ್ತಿಲ್ಲ, ಅವ್ರಲ್ಲಿ ಮುಳುಗ್ಬಿಟ್ಟಿದ್ರು. ಹಿಂದೆ ತಿರುಗ್ತಾರೆ, ಅವ್ರು ಹೇಳಿದ್ರು ಪುರೋಹಿತರು, ಯಾರೋ ಬಂದಿದ್ದಾರೆ ಕಷ್ಟ ಅಂತ ಕಾಣುತ್ತೆ ಅಂತ. ಅಯ್ಯೋ, ಮಠಕ್ ಸಾವಿರಾರು ಜನ ಕಷ್ಟ ಅಂತ ಬರ್ತಾರೆ, ಎಲ್ರು ಮುಖ ನೋಡ್ಲಿಕ್ಕಾಗತ್ತಾ? ಅಲ್ಲ, ಅವರೇ ರಾಯರೇ ಅನುಗ್ರಹ ಮಾಡ್ತಾರೆ. ಆದ್ರೆ ಇವನ್ ಬಗ್ಗೆ ಹೇಳಿದ್ರಂತೆ ನೋಡಿ, ಅದು ರಾಯರು ಪ್ರೇರಣೆ ಮಾಡಿದ್ದಾರೆ ಆ ಪುರೋಹಿತನಿಗೆ, ಹೋಗಿ ಹೇಳು ಅವ್ನ್ ಕಷ್ಟ ಇದೆ ಅಂತ, ಅವ್ನ್ ನೋಡ್ಲಿಕ್ಕೆ ಹೇಳು ಅರ್ಚಕನಿಗೆ ಅಂತ.
ಹ್ಮ್
ಸರಿ, ಅರ್ಚಕರು ನೋಡಿದ್ರು, ಏನ್ ಅನ್ನಿಸ್ತಾ ಏನೋ, ತಡಿಯಪ್ಪ ಒಂದ್ ನಿಮಿಷ ಅಂದ್ರು. ಇವನು ಗಾಬರಿ ಗಾಬರಿ ಅವನಿಗೆ. ಸೀದಾ ಬಂದ್ರು, ಬಂದು ಗಂಧ ಕೊಟ್ರು, ತೀರ್ಥ ಕೊಟ್ರು, ನೋಡು ನಿಂಗ್ ಒಳ್ಳೇದಾಗತ್ತೆ, ಇವತ್ತಿಂದ ಯೋಚನೆ ಮಾಡ್ಬೇಡ ಅಂತ.
ನಾನು ಏನು ಕೇಳಲೇ ಇಲ್ಲ ಅರ್ಚಕರ ಹತ್ರ, ಸುಮ್ಮನೆ ನಾನು ಕೂತಿದ್ದೀನಿ, ಅವ್ರು ನೋಡ್ಲೂ ಇಲ್ಲ, ಸೀದಾ ಬಂದು ಹೇಳ್ತಾರೆ ಅಂದ್ರೆ ಏನರ್ಥ? ಇದು ಗುರುರಾಯರೇ ನನ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂತ. ಸರಿ, ಮನೆಗೆ ಹೊರಟೋದ ಅವತ್ತು. ಮನೆಗೆ ಹೊರಟ ಮೇಲೆ ಕನಸಿನಲ್ಲಿ ಗುರುರಾಯರು ಬಂದಿದ್ದಾರೆ. ಬಂದು, ನಾನು ಎಷ್ಟು ದಿವಸ ನಿನ್ನ ಪಾಪ ಕರ್ಮ ಪ್ರಾರಬ್ಧ ಕರ್ಮ ಇತ್ತಲ್ಲ ಸ್ವಲ್ಪ ಕಳೀಲಿ ಅಂತ ನಾನು ಬಿಟ್ಟಿದ್ದೆ, ನೀನ್ ಆಗಾಗ ಬಂದ್ ದರ್ಶನ ಮಾಡಿದ್ರೆ ಒಂದಿಷ್ಟು ಅಲ್ಲಲ್ಲಿ ಶಮನ ಮಾಡ್ತಾ ಇದ್ದೆ, ನೀನು ಮರ್ತ್ ಹೋಗ್ಬಿಟ್ಟಿಯಲ್ಲಪ್ಪ ಅಂದ್ರಂತೆ. ನಿನಗೆ ಗಡಗಡ ನಡುಗ್ತಾ ಇದ್ದಾನೆ, ಸ್ವಾಮಿ ತುಂಬಾ ತಪ್ಪು ಮಾಡ್ದೆ, ಇನ್ಮೇಲೆ ನಾನು ಪ್ರತಿ ವರ್ಷ ಒಮ್ಮೆನಾದ್ರೂ ಮಂತ್ರಾಲಯಕ್ಕೆ ಬಂದ್ ದರ್ಶನ ಮಾಡ್ಕೊಂಡೇ ಹೋಗ್ತೀನಿ, ಇನ್ಮೇಲೆ ಮಾಡಲ್ಲ ಹಾಗೆ. ಅದಕ್ಕೆ ಗುರುರಾಯರು ನಗ್ತಾ ನಗ್ತಾ, ಎಲ್ಲ ಭಗವಂತನ Sankalpa ಹಾಗೆ, ನಿನ್ ಕಷ್ಟ ಪಡ್ಬೇಕಾಯ್ತು, ಇನ್ನು ಮುಂದೆ ನಿನಗೆ ಕಷ್ಟ ಆಗಲ್ಲ. ಏನೇನ್ ದೋಚ್ಕೊಂಡು ಹೋಗಿದ್ರಲ್ಲ ಕಳ್ಳರು, ಅವರೆಲ್ಲ ಏನ್ ಮಾಡಿದ್ದಾರೆ, ಒಂದ್ ಕಡೆ ಹೂತಿಟ್ಟಿದ್ದಾರೆ, ಅದ್ ನಿನಗೆ ಆ ಜಾಗ ಹೇಳ್ತೀನಿ ಅಂದ್ರಂತೆ. ಸರಿ, ಒಂದು ನದಿ ಹತ್ರ ಅಲ್ಲಿ ಜಾಗವನ್ನು ಹೇಳಿದ್ರಂತೆ, ಒಂದ್ ಮರ, ಅಲ್ಲಿ ಯಾರು ಇರಲ್ಲ, ಅಲ್ಲಿ ಹೋಗಿ ಹೂತಿಟ್ಟಿದ್ದಾರೆ ನೋಡು. ಸರಿ, ಅವನು ಓಡ್ ಹೋಗ್ತಾನೆ. ಮಾರನೇ ದಿವಸ ಓಡ್ ಹೋಗಿ ನೋಡಿದ್ರೆ ಅವನ ಮನೇಲಿ ದೋಚಿದ ಸಂಪತ್ತೇನಿತ್ತು ಆ ಸಂಪತ್ತೆಲ್ಲ ಅವನಿಗೆ ಸಿಗತ್ತೆ. ಬಹಳ ಆನಂದ ಪಡ್ತಾನೆ. ಮೊದಲೇನ್ ಮಾಡ್ತಾನೆ, ಆ ಸಂಪತ್ತನ್ನ ಮೊದಲು ಅನ್ನದಾನ ಅಂತ ಒಂದಿಷ್ಟು ಮಾಡ್ಬಿಡ್ತಾನೆ ಮಾಡ್ತಾನೆ ಇನ್ನೊಂದಿಷ್ಟು ಪಾಲನ್ನ ಕೂಡಿಡ್ತಾನೆ. ದಿವಸ ಮನೆಯಲ್ಲೆಲ್ಲ ಹುಂಡಿ ಅಂತ ಇಟ್ಕೊಂಡಿರ್ತಾರೆ, ಒಂದೊಂದು ರೂಪಾಯಿನಾರು ಹಾಕ್ತಾರೆ. ಯಾಕೆ, ಒಂದು ತಿಂಗಳಾದ್ಮೇಲೆ ಆ ಹುಂಡಿಯಿಂದ ಬರುವಂತ ಏನು ದುಡ್ಡಿದೆ ಅದರಿಂದ ಅಕ್ಕಿನೋ ಏನೋ ತಗೊಂಡು ಒಬ್ರಿಗೆ ಒಳ್ಳೆಯವ್ರಿಗೆ ಹೋಗಿ ದಾನ ಮಾಡೋದು, ಅಥವಾ ಮಠಕ್ಕೆ ಹೋಗಿ ಅರ್ಪಣೆ ಮಾಡೋದು, ಈ ತರ. ಅಂದ್ರೆ ಏನೋ ಒಂದು ಕಷ್ಟದಲ್ಲಿರೋರ್ಗೆ ಒಂದು ಆಗ್ಬೇಕು, ಆ ತರ ಮಾಡಿದ್ರೆ ನಮ್ಮ ಸಂಪತ್ತು ಒಳ್ಳೇದಾಗತ್ತೆ. ಈ ನಿಟ್ಟಿನಲ್ಲಿ ಅವನು ಹಾಗ್ ಮಾಡ್ತಾನೆ. ಕೊನೆಯ ಭಾಗ ಅವನು ಇಟ್ಕೊಳ್ತಾನೆ. ಆಮೇಲೆ ನೋಡಿ ಜೀವನದಲ್ಲಿ ಅವನು ಕಷ್ಟಪಟ್ಟಿದ್ದು ಅಂತಿಲ್ಲ. ನಾವು ಸಂಪಾದನೆ ಮಾಡೋದ್ರಲ್ಲೂ ಕೂಡ ಒಂದಿಷ್ಟು ವಿಭಾಗ, ಒಂದಿಷ್ಟು ಭಾಗವನ್ನ ಎತ್ತಿಟ್ಟು ಮತ್ತೊಬ್ಬರಿಗೆ ಒಳ್ಳೇದಾಗುವಂತೆ ಮಾಡ್ಬೇಕು ಅಂತ ಇಷ್ಟು. ಇಲ್ಲಿ ರಾಯರು ನಮಗೆ ತೋರಿಸಿದ್ದೇನು ಕೊನೆಯದಾಗಿ ಏನಿಲ್ಲ, ಕೆಲ ಆಗಾಗ ಆಗಾಗ ದರ್ಶನ ಮಾಡ್ತಾ ಇರ್ಬೇಕು ಅಂತ. ದರ್ಶನ ಮಾಡ್ತಾ ಇರ್ಬೇಕು, ಇಲ್ಲ ಅಂದ್ರೆ ಯಾವ ಟೈಮ್ನಿಂದ ಯಾವ ದಿಕ್ಕಿನಿಂದ ಏನಾಗುತ್ತೋ ಗೊತ್ತಿಲ್ಲ. ಅದನ್ನ ಎಲ್ಲರೂ ಕೂಡ ಮಾಡಿ ಗುರುರಾಯರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ, ವಿಶೇಷವಾಗಿ ಬಿಸ್ನೆಸ್ ಮಾಡೋರು, ವ್ಯಾಪಾರ ಮಾಡುವಂಥವ್ರಿಗೆ ಇದೊಂದು ಉತ್ತಮವಾದಂತಹ ಒಂದು ಕಥೆಯಾಗಿದೆ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೆ.
ಖಂಡಿತ ಎಷ್ಟೋ ವ್ಯಾಪಾರಿಗಳು ಚಿಕ್ಕ ವ್ಯಾಪಾರಿಗಳಾಗಿ ದೊಡ್ಡ ದೊಡ್ಡ ವ್ಯಾಪಾರಿಗಳಾಗಿ ನಾನು ಸ್ವತಃ ನೋಡಿದ್ದೀನಿ. ಅವರ ಹೋಗಿದ ತಕ್ಷಣ ರಾಯರ ಫೋಟೋ ಇರುತ್ತೆ, ಆ ಒಂದು ಭಕ್ತಿಪೂರ್ವಕವಾದಂತಹ ಫೋಟೋ ಕೂಡ ಹಾಕಿರ್ತಾರೆ. ಅವರ ಮನೆ ದೇವರಾಗ್ಲಿ ರಾಯರದು ಇದ್ದೇ ಇರುತ್ತೆ. ಹಾಗಾಗಿ ಎಷ್ಟೋ ಇದ್ದ ಅನುಭವಗಳಾಗಿವೆ, ಎಷ್ಟೋ ಪವಾಡಗಳಾಗಿವೆ. ಹಾಗಾಗಿ ಪ್ರತಿಯೊಬ್ಬರೂ ನೆನಿಬೇಕಾದಷ್ಟೇ, ಕಷ್ಟ ಬಂದಾಗಲೇ ಓಡಬೇಕು ಅಂತೇನಿಲ್ಲ. ಪ್ರತಿದಿನವೂ ನಾವು ಸ್ಮರಣೆ ಮಾಡ್ತಾ ಹೋದ್ರೆ ನಮ್ಮ ಕಷ್ಟಗಳಿಗೋಸ್ಕರ ಅಂತಲ್ಲ, ನಮ್ಮ ಒಂದು ಜೀವನದ ಪಾಪಕರ್ಮಗಳಾಗ್ಬೋದು, ದಿನನಿತ್ಯ ಮಾಡಿದಂತಹ ಪಾಪಕರ್ಮಗಳಾಗ್ಬೋದು, ಒಂದಷ್ಟಾದ್ರೂ ಆಗ್ಲಿ ನಿವಾರಣೆ ಆಗ್ಲಿ ಅನ್ನುವಂತಹ ಒಂದು ಮನೋಭಾವದಿಂದ ಭಕ್ತಿಯಲ್ಲಿ ನಮಗೆ ಸಮಯ ಸಿಕ್ಕಾಗ ಅಂತಹ ರಾಯರನ್ನು ನೆನೆಸುತ್ತಾ ಮಹಾವಿಷ್ಣುವನ್ನು ನೆನೆಸುತ್ತಾ ಹೋದ್ರೆ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಯಾಕಂದ್ರೆ ಈ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ ಯಾವುದು ತಪ್ಪು, ಯಾವುದು ಈ ವ್ಯವಹಾರದಲ್ಲಿ ನಮ್ಗೆ ಯಾವ್ದು ತಪ್ಪು ಅಂತ ಕಂಡು ಕಂಡಿಡಿಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಂದು ತಪ್ಪೆ. ಈಗ ಒಂದು ಹತ್ತು ರೂಪಾಯಿ ಸೊಪ್ಪು ಯಾರ್ದು ತಗೊಂಡ್ಬರ್ತೀವಿ, ಇಲ್ಲಿ ಹದಿನೈದು ರೂಪಾಯಿ ಮಾರ್ತೀವಿ, ಇದು ವ್ಯವಹಾರ ಆಗೋಯ್ತು. ಆದ್ರೆ ಅಲ್ಲಿ ತಪ್ಪು ಅನ್ನೋದು ಬರುತ್ತೆ. ಯಾಕಂದ್ರೆ ನಾವು ಜೀವನ ನಡೆಸ್ಬೇಕಲ್ಲ, ಇಲ್ಲಿ ಐದು ರೂಪಾಯಿ ಲಾಭ ಲಾಭ ಅನ್ನೋದು ತಪ್ಪಾಗುತ್ತೆ. ಆದ್ರೆ ಆ ಜೀವನ ನಡೆಸೋಕ್ಕೆ ಆ ಐದು ರೂಪಾಯಿ ಬೇಕಾಗುತ್ತೆ. ಸೊ ಅಂಥ ಪರಿಸ್ಥಿತಿಯಲ್ಲಿ ಏನು ಮಾಡೋಕ್ಕಾಗಲ್ಲ. ಈ ಒಂದು ಕಲಿಯುಗದಲ್ಲಿ ಅಂತಹ ವ್ಯಾಪಾರ ನಡಿಲೇಬೇಕು. ಆದ್ರಿಂದ ಸೊ ಅದರಲ್ಲಿ ವ್ಯಾಪಾರದಲ್ಲಿ ಭಗವಂತನ ನೆನೆಸುತ್ತಾ ನೀನೇ ಮಾಡಿಸ್ತಿರಂತಹ ಕಾರ್ಯ ಅಂತೇಳಿ ನಾವು ಭಗವಂತನ ಸಮರ್ಪಣೆ ಮಾಡೋದಾದ್ರೆ ತಮ್ಮ ಜೀವನ ಕೂಡ ಸುಗಮ ಆಗುತ್ತೆ ಅಂತ ಹೇಳೋದ್ರಲ್ಲಿ ಆಚಾರ್ಯರು ತುಂಬಾ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರು. ಧನ್ಯವಾದಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.